Chitradurga ದಲ್ಲಿ ಒಂದು ಆಸ್ಪತ್ರೆಯ ಮೇಲ್ಛಾವಣಿಯೇ ಕುಸಿದು ಬಿದ್ದಿದೆ. ಇಲ್ಲಿನ ಹಿರಿಯೂರು ತಾಲೂಕು ಆಸ್ಪತ್ರೆಯ ಛಾವಣಿ ಕುಸಿದು ಬಿದ್ದಿರುವಂಥದ್ದು. ಇದರ ಸಿಮೆಂಟ್ ಕಿತ್ತು ಬಿದ್ದಿದೆ. ಆಸ್ಪತ್ರೆಯ ತಾಯಿ ಮತ್ತು ಮಕ್ಕಳ ವಾರ್ಡ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಬಾಣಂತಿ ಅಬ್ಜಾ ಕೌಸರ್ ಅಂತ ಹೇಳಿ 36 ವರ್ಷ, ಪಾಪ ಅವರಿಗೆ ಗಾಯ ಆಗಿದೆ. ಹೇಗೋ ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಎಲ್ಲರೂ ಕೂಡ. Chitradurga ಜಿಲ್ಲೆ ಹಿರಿಯೂರಿನ ತಾಲೂಕು ಆಸ್ಪತ್ರೆಯ ದುಸ್ಥಿತಿ ಇದು. ನೋಡಿ, ಅಲ್ಲಿ ಮೇಲ್ಛಾವಣಿಯಲ್ಲಿರುವಂತಹ ಸಿಮೆಂಟ್ ಎಲ್ಲವೂ ಕೂಡ ಕಿತ್ತು ಬಿದ್ದಿದೆ. ಆ ಬಾಣಂತಿಯ ಮೇಲೇನೆ ಬಿದ್ದಿದೆ. ಪಾಪ ಅದೃಷ್ಟ ಚೆನ್ನಾಗಿತ್ತು, ಏನು ಹೆಚ್ಚಿನ ಅನಾಹುತ ಸಂಭವಿಸಿಲ್ಲ. ಬರೀ ಸಿಮೆಂಟ್ ಮಾತ್ರ ಕಿತ್ಕೊಂಡಿದೆ. ಈ ಮೇಲ್ಛಾವಣಿ ಯಾವಾಗ ಕುಸಿದು ಬೀಳುತ್ತೋ ಅನ್ನುವಂಥ ಒಂದು ಭೀತಿಯಲ್ಲಿದ್ದಾರೆ. ಬನ್ನಿ, ಆಸ್ಪತ್ರೆ ಒಳಗಿಂದ ನಮ್ಮ ಪ್ರತಿನಿಧಿ ಬಸವರಾಜ್ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ, ಮಾತಾಡೋಣ. ಬಸವರಾಜ್, ಇವತ್ತೇನೋ ಬರೀ ಸಿಮೆಂಟ್ ಕಿತ್ತು ಬಿತ್ತು, ಪಾಪ ಅದೃಷ್ಟ ಚೆನ್ನಾಗಿತ್ತು, ಇವ್ರು ಉಳ್ಕೊಂಡಿದ್ದಾರೆ. ಬಟ್ ಈ ಬಿಲ್ಡಿಂಗ್ನ ದುಸ್ಥಿತಿ ಹೇಗಿದೆ ಇದು? ಯಾಕೆ ಯಾರು ಕೂಡ ಬಂದು ಇದನ್ನ ದುರಸ್ತಿ ಮಾಡಿಲ್ವಾ? ಹೇಗಿದೆ ಇಲ್ಲಿನ ಪರಿಸ್ಥಿತಿ? ಇದನ್ನ ವಿವರಿಸಬಹುದಾ ಬಸವರಾಜ್?
ರೆಹಮಾನ್, Chitradurga ಜಿಲ್ಲೆ ಹಿರಿಯೂರಿನ ತಾಲೂಕು ಆಸ್ಪತ್ರೆ ಇದು. ಸುಮಾರು 5 ದಶಕಗಳ ಹಿಂದೆ ನಿರ್ಮಾಣ ಆಗಿರ್ತಕ್ಕಂಥ ಆಸ್ಪತ್ರೆ ಇದೀಗ ಸಂಪೂರ್ಣ ಶಿಥಿಲಾವಸ್ಥೆ ತಲುಪಿದೆ ಅಂತಲೇ ಹೇಳಬೇಕಾಗ್ತದೆ. ಪ್ರತಿ ಗೋಡೆಗಳು ಸಹ ಬಿರುಕು ಬಿಟ್ಟಿವೆ. RCCಯ ಏನು ಸಿಮೆಂಟ್ ಇರುತ್ತೆ, ಆ ಸಿಮೆಂಟ್ ಕೂಡ ದಿನನಿತ್ಯ, ಇದು ಒಂದು ದಿನದ ಕಥೆ ಅಲ್ಲ, ದಿನನಿತ್ಯವೂ ಸಹ ವಾರ್ಡ್ಗಳಲ್ಲಿ ಕುಸಿದು ಬೀಳ್ತಲೇ ಇದೆ. ಅನೇಕರಿಗೆ ಗಾಯ ಆಗಿರ್ತಕ್ಕಂಥ ಸಂದರ್ಭಗಳು ಇಲ್ಲಿ ಬಂದಿದ್ದಾವೆ. ಆದರೂ ಸಹ ಇಲ್ಲಿನ ಅಧಿಕಾರಿಗಳು ಮತ್ತು ಹಿರಿಯೂರಿನ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಡಿ ಸುಧಾಕರ್ ಈ ಬಗ್ಗೆ ಗಮನ ಹರಿಸಿಲ್ಲ ಅಂತಕ್ಕಂಥ ಆರೋಪಗಳು ಸಹ ಕೇಳಿಬರ್ತಾ ಇದ್ದಾವೆ. ನಿನ್ನೆ ಸಂಜೆಯೂ ಸಹ ಇಲ್ಲಿನ RCC ಕುಸಿದು ಬಿದ್ದು ಈ ಒಂದು ತಾಯಿ ಮತ್ತು ಮಕ್ಕಳ ವಾರ್ಡ್ನಲ್ಲಿರ್ತಕ್ಕಂಥ ಅಟೆಂಡರ್ ಇಬ್ಜಾ ಅಂತಕ್ಕಂಥವ್ರು ಆಗಿರ್ಬೋದು ಮತ್ತು ಅವ್ರ ಜೊತೆಗೆ ಬಂದಿರತಕ್ಕಂಥವ್ರಿಗೆ ಕೂಡ ಸಾಕಷ್ಟು ಗಾಯ ಆಗಿದೆ. ನಾನು ನಿಮಗೆ ಈ ದೃಶ್ಯಗಳಲ್ಲಿ ತೋರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ. ನನ್ನ ಎಡಬದಿಯಲ್ಲಿ ನಮ್ಮ ಕ್ಯಾಮ್ರಾಮ್ಯಾನ್ ಮಂಜುನಾಥ್ ತೋರಿಸ್ತಾರೆ ತಮಗೆ. ಈ ಒಂದು ವಾರ್ಡ್ ಏನಾಗಿದೆ, ನಿನ್ನೆ ಸಂಜೆ ಏನು ಇಲ್ಲಿನ RCC ಕುಸಿದು ಬಿತ್ತು, ಆ ಸಿಮೆಂಟ್ ಕುಸಿದು ಬಿತ್ತು. ಪರಿಣಾಮ ಈ ಒಂದು RCCಯಲ್ಲಿ ತಾವು ನೋಡ್ಬೋದು, ಸಂಪೂರ್ಣವಾಗಿ ಸ್ಟೀಲ್ಗಳು, ಕಬ್ಬಿಣದ ಸಲಾಕೆಗಳು ಕಂಡು ಬರ್ತಕ್ಕಂಥದ್ದು. ಇಷ್ಟು ಅಗಲ, ಸುಮಾರು ಒಂದು 5ರಿಂದ 6 ಅಡಿಯಷ್ಟು ಅಗಲದಷ್ಟು ಇಲ್ಲಿ ಸಿಮೆಂಟ್ ಕುಸಿದು ಕೆಳಕ್ಕೆ ಬಿದ್ದಿದೆ. ಪರಿಣಾಮ ಏನಂತಂದರೆ ಈ ಒಂದು ತಾಯಿ ಮಕ್ಕಳ ವಾರ್ಡ್ನಲ್ಲಿ ಅಡ್ಮಿಟ್ ಆಗಿರ್ತಕ್ಕಂಥ ಬಾಣತಿಯರು ಮತ್ತು ಅಟೆಂಡರ್ಸ್ಗೆ ಕೂಡ ಸಾಕಷ್ಟು ಗಾಯ ಆಗಿರ್ತಕ್ಕಂಥದ್ದು. ಸದ್ಯ ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಅವರು ಪಾರಾಗಿರ್ತಕ್ಕಂಥದ್ದು. ಹೀಗಾಗಿ ಏನಂತಂದರೆ ಈ ಒಂದು ಆಸ್ಪತ್ರೆಗೆ ಬರಲಿಕ್ಕೆ ಜನ ಭಯಭೀತಿಗೊಳ್ತಕ್ಕಂಥ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಸಾಕಷ್ಟು ಜನ ಸಹ ಇಲ್ಲಿ ಸೇರಿರ್ತಕ್ಕಂಥ ಜನರು ಕೂಡ ಸಹ ಆತಂಕಕ್ಕೆ ಒಳಗಾಗಿದ್ದಾರೆ. ಯಾಕಂತಂದರೆ ಈವರೆಗೂ ಸಹ ಇಲ್ಲಿಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಭೇಟಿ ನೀಡಿಲ್ಲ, ಮೇಲಧಿಕಾರಿಗಳು ಭೇಟಿ ನೀಡಿಲ್ಲ, ಪರಿಹಾರ ಕ್ರಮವನ್ನು ಕೈಗೊಂಡಿಲ್ಲ. ಹೀಗಾಗಿ ಏನಂತಂದರೆ ಜನ ಕೂಡ ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಮತ್ತೊಂದು ವಿಚಾರ ಏನಂತಂದರೆ, ಈಗಾಗಲೇ ಹಿರಿಯೂರು ಪಟ್ಟಣದ ಬಳಿಯೇ ಒಂದು ನೂತನವಾಗಿ 25 ಕೋಟಿ ವೆಚ್ಚದಲ್ಲಿ ಹೊಸ ಆಸ್ಪತ್ರೆ ಕೂಡ ನಿರ್ಮಾಣ ಆಗಿ ಈಗಾಗಲೇ ಉದ್ಘಾಟನೆ ಹಂತದಲ್ಲಿದೆ. ಆದರೆ ಆ ಒಂದು ಆಸ್ಪತ್ರೆಗೆ ಶಿಫ್ಟ್ ಮಾಡಲಿಕ್ಕೆ ಇಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವ
Okay, yes, thank you Basavaraj.